ಮಾನ್ವಿ ತಾಲೂಕಿನಲ್ಲಿ ಎದ್ದೇಳು ಕರ್ನಾಟಕ ಹಾಗೂ ರೈತ ಪ್ರಗತಿಪರ ಮತ್ತು ದಲಿತ ಪರ ಸಂಘಟನೆಗಳ ವತಿಯಿಂದ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಲಾಗಿತ್ತು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಶರಣಕುಮಾರ್ ಮುದ್ದಂಗುಡ್ಡಿ ಅವರು, ಸುಮಾರು ದಿನಗಳಿಂದ ರಾತ್ರಿ ಹಗಲು ಎನ್ನದೇ ರೈತರು ತಮ್ಮ ಜೀವನವನ್ನು ಲೆಕ್ಕಿಸದೆ ಹೋರಾಟ ಮಾಡುತ್ತಿದ್ದಾರೆ. ಇದನ್ನ ರಾಜ್ಯ ಸರ್ಕಾರ ಗಮನಿಸಬೇಕು. ಚನ್ನರಾಯಪಟ್ಟಣದ ಭೂಮಿ ಫಲವತ್ತಾದ ಕೃಷಿ ಭೂಮಿಯಾಗಿದ್ದು ಸಾವಿರಾರು ಜನ ಅದನ್ನ ನಂಬಿ ಬದುಕ್ತಾ ಇದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಈ ಭೂಮಿಯನ್ನ ಕಂಪನಿಗಳಿಗೆ ಕೊಡಲು ಒಪ್ಪಿಗೆ ಇಲ್ಲ ಎಂದು ಸ್ಪಷ್ಟವಾಗಿ ಸರ್ಕಾರದ ಗಮನಕ್ಕೂ ಕೂಡ ತಂದಿದ್ದಾರೆ. ರೈತರ ಕೂಗನ್ನ ಕೇಳಿಸಿಕೊಳ್ಳದೆ ಅಂದಿನ ಬಿಜೆಪಿ ಸರ್ಕಾರ ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ಪ್ರಾರಂಭಿಸಿತ್ತು. ಆಗ ಕಾಂಗ್ರೆಸ್ ಪಕ್ಷವು ಇದನ್ನ ವಿರೋಧಿಸಿತ್ತು. ಖುದ್ದು ಹೋರಾಟ ಸ್ಥಳಕ್ಕೆ ಭೇಟಿ ನೀಡಿ ಬೆಂಬಲವನ್ನು ಸಹ ನೀಡಿತ್ತು. ಈಗ ಏಕೆ ಆ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲೇಬೇಕು ಎಂದು ಸರ್ಕಾರ ಪಟ್ಟು ಹಿಡಿದಿದೆ ಎಂಬುದು ಅರ್ಥವಾಗುತ್ತಿಲ್ಲ. ಕೂಡಲೇ ಗಮನ ಹರಿಸಿ ಸರ್ಕಾರ ಆದೇಶ ವಾಪಸ್ ಪಡೆಯಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಅನ್ನದಾತ ರೈತ ಸಂಘ ಜಿಲ್ಲಾಧ್ಯಕ್ಷರಾದ ನಾಗನಗೌಡ ಸೇರಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಎಂಡಿ ಗೌಸ್ ಮಾನವಿ.
ದೇವನಹಳ್ಳಿ ಮತ್ತು ಚನ್ನರಾಯಪಟ್ಟಣದ ಈ ಒಂದು ರೈತರ ಭೂಮಿಯನ್ನು ಬಲವಂತವಾಗಿ ಸ್ವಾಧೀನಪಡಿಸಿಕೊಳ್ತಕ್ಕಂಥದ್ದನ್ನು ಸರ್ಕಾರದ ಈ ಧೋರಣೆಯನ್ನ ನೇರವಾಗಿ ನಾವು ಖಂಡಿಸ್ತಾ ಇದ್ದೀವಿ. ವಿಶೇಷವಾಗಿ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಏನು ಹೈಕಮಾಂಡ್ ಇರತಕ್ಕಂಥ ರಾಹುಲ್ ಗಾಂಧಿ ಅವರು ಈ ದೇಶದಲ್ಲಿ ಸಂಪತ್ತು ಸಮನಾಗಿ ಹಂಚಿಕೆ ಆಗ್ಬೇಕಂತಕ್ಕಂಥ ತಮ್ಮ ನಿಲುವು ಏನನ್ನಂಥದ್ದನ್ನು ಕೂಡ ಈ ಕರ್ನಾಟಕ ಸರ್ಕಾರದ ಪರವಾಗಿ ಸ್ಪಷ್ಟೀಕರಣ ಕೊಡಬೇಕಾಗು. ಅದರ ಜೊತೆಯಾಗಿ ಇವತ್ತು ಸಿದ್ದರಾಮಯ್ಯನವರು ಈ ರಾಜ್ಯದ ಈ ನಾಡಿನ ದೊರೆ ಅಂತೇಳಿ ಏನು ಕರೆಸಿಕೊಳ್ತಕ್ಕಂಥ ಸಮಾಜವಾದಿ ಪರವಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬರು ಏನು ಹಿಂದೆ ಉಳುವನೇ ಭೂಮಿಯ ಒಡೆಯ ಎಂತಕ್ಕಂಥ ನೀತಿಯನ್ನ ತಂದಿರತಕ್ಕಂಥ ಡಿ ದೇವರಾಜ ಅರಸು ಅವರು ಎಂತಕ್ಕಂಥ ಹೆಸರನ್ನ ಹೇಳ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನಾವಿವತ್ತು ಆಗ್ರಹಿಸ್ತಕ್ಕಂಥದ್ದು ಏನಪ್ಪಾ ಅಂತ ಹೇಳಿದ್ರೆ, ಈ ಒಂದು ದೇವನಹಳ್ಳಿಯ ಹೋರಾಟ ಇದು ದೇವನ ದೇವನಹಳ್ಳಿ ಚನ್ನರಾಯಪಟ್ಟಣ ಹೋರಾಟ ಅಲ್ಲ. ಈ ದೇಶದ ರೈತರ, ಈ ದೇಶದ ಅಸ್ಮಿತೆಯ, ಈ ದೇಶದ ಪ್ರತಿಯೊಬ್ಬ ನಾಗರಿಕರ ಹೋರಾಟ ಇದು. ಹಾಗಾಗಿ ಇವತ್ತು ಉಳುವನೆ ಭೂಮಿಯ ಒಡೆಯ ಒಂದು ಯೋಜನೆ ತಂದಿರತಕ್ಕಂಥ ದೇವರಾಜ ಅರಸು ಅವರು ಇವತ್ತು ಒಂದು ಕಡೆ ಭೂಮಿಯನ್ನ ಕಿತ್ತುಕೊಳ್ತಕ್ಕಂಥ ಈ ಒಂದು ಪ್ರಕ್ರಿಯೆ ನಿಜವಾಗಲೂ ಕೂಡ ಇದು ಖಂಡಿಸ್ತಾ ನೇರವಾಗಿ ನಾವು ಖಂಡಾತುಂಡವಾಗಿ ಇದನ್ನ ನಾವು ಖಂಡಿಸ್ತಾ ಇದ್ದೀವಿ. ಈ ಮೂಲಕವಾಗಿ ಈ ರೀತಿಯಲ್ಲಿ ನಿರ್ಧಾರವನ್ನು ತೆಗೆದುಕೊಂಡಿರ್ತಕ್ಕಂಥ ಸರ್ಕಾರಗಳು ಇತಿಹಾಸದಲ್ಲಿ ಉಳಿದಿರ್ತಕ್ಕಂಥ ಇತಿಹಾಸನೇ ಇಲ್ಲ. ಹಾಗಾಗಿ ರೈತ ವಿರೋಧಿ ಸರ್ಕಾರಗಳನ್ನ ಮುಂದಿನ ದಿನದಲ್ಲಿ ತಕ್ಕವ ಪಾಠಗಳನ್ನು ನಾವು ಕಲಿಸ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಈ ಸರ್ಕಾರಕ್ಕೆ ನಾವು ಕೊಡ್ಲಿಕ್ಕೆ ಬಯಸ್ತೇವೆ. ಹಾಗಾಗಿ ನಾಳೆ ದಿನ ನಾವು ಈ ಒಂದು ಬೆಂಗಳೂರಿನಲ್ಲಿ ಫ್ರೀಡಂ ಪಾರ್ಕ್ ನಡೀತಕ್ಕಂಥ ಹೋರಾಟದಲ್ಲಿ ಈ ಜಿಲ್ಲೆಯಿಂದ ನೂರಾರು ಸಂಖ್ಯೆಯಲ್ಲಿ, ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಹೋಗ್ತಕ್ಕಂಥ ನಿರ್ಧಾರವನ್ನು ತೆಗೆದುಕೊಂಡಿದ್ದೀವಿ. ಹಾಗಾಗಿ ಈ ಕೂಡಲೇ ಸರ್ಕಾರ ಗಮನ ಹರಿಸಿ ರೈತರಿಗೆ ಭೂಸ್ವಾಧೀನ ಮಾಡಿಕೊಂಡಿರ್ತಕ್ಕಂಥದ್ದನ್ನ ಈ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿ ರೈತರ ನಾಳೆ ಸಭೆ ಇದೆ, ಅದರಲ್ಲಿ ಒಳ್ಳೆಯ ಅಭಿಪ್ರಾಯವನ್ನ ತಿಳಿಸಬೇಕು ರೈತ ಪರವಾಗಿ ಎಂತಕ್ಕಂಥದ್ದನ್ನ ನಾವು ಈ ಮೂಲಕ ವಿನಂತಿ ಮಾಡಿಕೊಳ್ತೇವೆ.
ಇವತ್ತು ಏನು ಇವತ್ತು ರಾಜ್ಯದಾದ್ಯಂತ ಹೋರಾಟದ ಕಿಚ್ಚನ್ನು ತೀವ್ರವಾಗಿ ಪಡೆಯುತ್ತಿರುವಂತಹ ದೇವನಹಳ್ಳಿ ತಾಲೂಕಿನ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ ಇವತ್ತು ಸುಮಾರು ಹದಿಮೂರು ಹಳ್ಳಿಗಳ ಎಂಟುನೂರು ಕುಟುಂಬಗಳ ಹದಿನೇಳುನೂರ ಎಪ್ಪತ್ತೇಳು ಇವತ್ತು ಏನು ಎಕರೆ ಬಲವಂತದ ಭೂಸ್ವಾಧೀನ ಕಾಯ್ದೆಯನ್ನ, ಬಲವಂತದ ಭೂಸ್ವಾಧೀನ ಪ್ರಕ್ರಿಯೆಯನ್ನು ಇವತ್ತಿನ ಸರ್ಕಾರ ಆರಂಭಿಸಿದಲ್ಲ. ಸರ್ಕಾರ ಈ ಕೂಡಲೇ ಅದನ್ನ ರದ್ದುಗೊಳಿಸಬೇಕು, ಅಲ್ಲಿರುವಂತ ರೈತರಿಗೆ ಭೂಮಿಯನ್ನ ವಾಪಸ್ ಕೊಡಬೇಕು ಅನ್ನುವಂಥದ್ದನ್ನ ಒತ್ತಾಯಿಸಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೇವೆ. ಇವತ್ತು ಉಳುವವನೇ ಭೂಮಿಯ ಒಡೆಯ ಅಂತ ಸರ್ಕಾರ ಹೇಳ್ಕಂತ, ಇವತ್ತು ಕೃಷಿಗೆ ನಾವು ಉತ್ತೇಜನ ಕೊಡ್ತಾ ಇದ್ದೀವಿ ಅಂತ ಹೇಳ್ಕಂತ, ಇವತ್ತು ಫಲವತ್ತಾಗಿರುವಂತ ಭೂಮಿಯನ್ನ, ಫಲವತ್ತಾಗಿರುವಂತ ಚಿನ್ನದ ಬೆಲೆ ಇರುವಂತ ಚಿನ್ನವನ್ನ ಬೆಳೆಯುವಂತ ಭೂಮಿಯನ್ನ ಇವತ್ತು ಕೆ I D B S ನಲ್ಲಿ ಸರ್ಕಾರ ಇವತ್ತು ಒತ್ತುವರಿ ಮಾಡಿಕೊಂಡು ಅಲ್ಲಿರುವಂತ ರೈತರ ಬಾಳಿಗೆ, ರೈತರ ಬದುಕಿಗೆ ಬೆಂಕಿ ಹಚ್ಚುವಂತ ಕೆಲಸವನ್ನು ಇವತ್ತು ಸರ್ಕಾರ ಮಾಡ್ತಾ ಇದೆ. ಅದಕ್ಕೆ ಇವತ್ತು ನಾವು ಏನ್ ಹೇಳ್ತಾ ಇದ್ದೀವಿ ಅಂದ್ರೆ, ದೇವನಹಳ್ಳಿಯ ಇಡೀ ಅಲ್ಲಿರುವಂತ ಎಂಟುನೂರು ಕುಟುಂಬಗಳ ರೈತರ ಜೊತೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲಾ ರೈತರಿದ್ದಾರೆ, ಪ್ರಗತಿಪರ ಸಂಘಟನೆಗಳಿದ್ದಾವ. ನಾವೆಲ್ಲರೂ ಒಂದಾಗಿ ಹೋರಾಟವನ್ನು ಮಾಡಿ ಸರ್ಕಾರವನ್ನ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದಕ್ಕೆ ಈ ನಿಲುವನ್ನ ಸ್ಥಗಿತಗೊಳಿಸಿ ರೈತರ ಜೊತೆ ಇವತ್ತು ಆ ಒಂದು ಕಾಯ್ದೆ ಏನಿದೆಯಲ್ಲ, ಅವರ ಭೂಮಿಯನ್ನ ಸ್ವಾಧೀನ ಪಡಿಸ್ಕೊ ಬಲವಂತವಾಗಿ ಏನು ಸ್ವಾಧೀನ ಪಡಿಸ್ಕೊಂಡಿದ್ದೀರಿ ಅದನ್ನ ತೆರವುಗೊಳಿಸಬೇಕು. ಆಮೇಲೆ ಕಾಯ್ದೆಯ ಪ್ರಕಾರ ಸುಮಾರು ಎಂಬತ್ತು ಪರ್ಸೆಂಟ್ ಜನರು ಭೂಮಿಯನ್ನ ಕೊಡಕ್ಕೆ ಒಪ್ಪಲಿಲ್ಲ ಅಂತಂದ್ರೆ ಆ ಭೂಮಿಯನ್ನ ಅವರಿಗೆ ರೈತರಿಗೆ ಕೊಡ್ಬೇಕಂತ ಕಾಯ್ದೆಗಳಿದ್ದಾವೆ. ಈ ಕಾಯ್ದೆಗಳ ಬಗ್ಗೆ ಸರ್ಕಾರಕ್ಕೆ ಪ್ರಜ್ಞೆ ಇಲ್ಲ ಅನ್ಸುತ್ತೆ. ಅದಕ್ಕೆ ಇವೆಲ್ಲವನ್ನ ನೋಡಿಕೊಂಡು ಇವತ್ತು ಅಲ್ಲಿರುವಂತ ರೈತರಿಗೆ ನ್ಯಾಯ ಒದಗಿಸ್ಕೊಡ್ಬೇಕನ್ನುವಂಥದ್ದು ನಮ್ಮೆಲ್ಲರ ಒತ್ತಾಸೆಯಾಗಿದೆ.
ಎಲ್ಲ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತಾ, ಇಂದು ಈ ಒಂದು ಮಾಧ್ಯಮ ಗೋಷ್ಠಿಯನ್ನ ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ದೇವನಹಳ್ಳಿಯ ಚಂದ್ರ ಚಂದ್ರಾಯಪಟ್ಟಣದಲ್ಲಿ ನಡೀತಿರ್ತಕ್ಕಂಥ ರೈತರ ಉಪವಾಸ ಸತ್ಯಾಗ್ರಹವನ್ನ ಬೆಂಬಲಿಸಿ ಮತ್ತು ಏನು ಆ ಒಂದು ಆ ಒಂದು ರೈತರ ಸಾವಿರದ ಏಳ್ನೂರ ಎಪ್ಪತ್ತ ಏಳು ಎಕರೆ ಭೂಮಿಯನ್ನ ಸರ್ಕಾರ ಸ್ವಾಧೀನ ಮಾಡಿಕೊಳ್ತಕ್ಕಂಥದ್ದನ್ನ ಖಂಡಿಸಿ, ಆ ಒಂದು ಫಲವತ್ತಾದ ಭೂಮಿಯ ಭೂಮಿಯನ್ನ ಏನು ವಶಪಡಿಸಿಕೊಳ್ತಕ್ಕಂಥ ಏನು ಕ್ರಿಯೆ ಇದೆ ಅದನ್ನ ಖಂಡಿಸಿ ಇವತ್ತು ಪ್ರಗತಿಪರರು, ರೈತ ಹೋರಾಟಗಾರರು, ಜನಶಕ್ತಿ, ಎದ್ದೇಳು ಕರ್ನಾಟಕ ವತಿಯಿಂದ ಇವತ್ತು ಆ ಒಂದು ಸರ್ಕಾರದ ನಿಲುವನ್ನ ಖಂಡಿಸ್ತಕ್ಕಂಥದ್ದನ್ನ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಯಾಕಪ್ಪ ಅಂತ ಹೇಳಿದ್ರೆ, ಇಲ್ಲಿ ಏನು ದೇವನಹಳ್ಳಿಯ ಸಮೀಪದ ಏನು ಚನ್ನರಾಯಪಟ್ಟಣ ಮತ್ತು ದೇವನಹಳ್ಳಿಯಲ್ಲಿ ಆ ಸಾವಿರದ ಏಳ್ನೂರ ಎಪ್ಪತ್ತೇಳು ಎಕರೆ ಒಟ್ಟು ಭೂಮಿ, ಒಟ್ಟು ಹದಿಮೂರು ಹಳ್ಳಿಗಳು ರೈತರ ಭೂಮಿಯನ್ನ ವಶಪಡಿಸಿಕೊಳ್ತಕ್ಕಂಥದ್ದು. ಅದರಲ್ಲಿ ವಿಶೇಷವಾಗಿ ಆರ್ನೂರು ಎಕರೆ ದಲಿತರಿಗೆ ಕೊಟ್ಟಿರ್ತಕ್ಕಂಥ ಭೂಮಿಯನ್ನ ಮತ್ತೆ ಮರು ಕಿತ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ಅದು ಅಕ್ಷಮ್ಯ. ಹಾಗೂ ಇವತ್ತು ಸರ್ಕಾರ ತನಗೆ ಇಷ್ಟ ಬಂದ ರೀತಿಯಲ್ಲಿ ಕಾನೂನನ್ನ ಉಲ್ಲಂಘಿಸಿ ಈ ದಲಿತರಿಗೆ ಕೊಟ್ಟಿರ್ತಕ್ಕಂಥ ಭೂಮಿಯನ್ನು ಕೂಡ ಕಿತ್ಕೊಳ್ತಕ್ಕಂಥದ್ದು ಒಂದು ಕಡೆ ಆದ್ರೆ, ಇನ್ನೊಂದು ಎರಡ್ ಸಾವಿರದ ಹದಿಮೂರರ ಇಂಡಸ್ಟ್ರಿಯಲ್ ಕಾಯ್ದೆ ಪ್ರಕಾರ ಏನೋ ಭೂಮಿ ಪಡೆದುಕೊಳ್ಬೇಕಾದ್ರೆ ಆ ಒಂದು ಕಂಪನಿ ಜೊತೆಗೆ ಆ ರೈತರ ಒಂದು ಪಾಲುದಾರಿಕೆ ಇರಬೇಕಂತಕ್ಕಂಥದ್ದು ಒಂದು, ಅದಕ್ಕೆ ಎಂಬತ್ತು ಪ್ರತಿಶತ ಅದಕ್ಕೆ ಒಪ್ಪಿಗೆ ಕೂಡ ಇರಬೇಕೆನ್ನುವಂಥದ್ದು. ಅದೆಲ್ಲವನ್ನು ಕೂಡ ಮೀರಿ ಇವತ್ತು ಸರ್ಕಾರ ಈ ರೈತ ರೈತ ಪರ ಪ್ರಗತಿಪರ ಏನೋ ಮಹಿಳೆಯರು ಎಲ್ಲರೂ ಒಟ್ಟಾಗಿ ಇವತ್ತು ಸೇರಿ ಇವತ್ತು ಆ ಅನಿರ್ದಿಷ್ಟಾವಧಿ ಸತ್ಯಾಗ್ರಹದ ಮುಖಾಂತರ ಉಪವಾಸ, ಧರಣಿ ಸತ್ಯಾಗ್ರಹ ಏನೆಲ್ಲ ಮಾಡಿದ್ರು ಕೂಡ ಇವತ್ತು ಮೂರು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಆ ಹೋರಾಟವನ್ನು ಲೆಕ್ಕಿಸದೇನೆ ಇವತ್ತು ಸರ್ಕಾರ ಒಂದು ಜನಸ್ಪಂದನೀಯವಾಗಿ ಇವತ್ತು ಸರ್ಕಾರ ನಡೀತದೆ ಅಂತ ನಾವು ಭಾವಿಸಿದೀವಿ. ಏನೋ ಹಿಂದೆ ಬಿಜೆಪಿ ಸರ್ಕಾರ ಏನೋ ರೈತ ವಿರೋಧಿ ಕಾನೂನುಗಳನ್ನ ತರ್ತಾ ಇದ್ವು, ಬೇರೆ ಬೇರೆ ರೀತಿಯಿಂದ ಆ ನಮ್ಮ ಕಾಂಗ್ರೆಸ್ ಏನು ಬಿಜೆಪಿ ಸರ್ಕಾರ.